ವೀರುಡ ವಾಯಿ ಕುಮಾರುಡ ಸಂಗರ ಶೂರುಡನೆ ಅನ್ವಂತ್ಡರ ಶುರುಡನೇ ಅನ್ವಂತಡರ ನೇಟಿ ಧೀರುಡನು ನೇಟಿ ವಿಪ್ರಮುರೇರುರನ ಸರಿವಾರಲು ಲೆರುರ ಸರಿವಾರಲುರ ಇಂತ ಗು ಕುಕುಲ ಗಿರುಡನೈನ ಭೂವಂ ವಲನ ಗಜಿಮ್ಮೆದರ ಭೂವಂ ವಲನ పంతము తోడు తనెంత చటి బలవంతుల చెండాడెదరా బలవంతుల చెండాడెదరా బలాచుడ దానవ కుల మర్దనుండరా దానవ కుల మర్దనుండరా వీరుడ వాయి కుమారుడ సంగర శూరుడనే హన్మంతుడరా ನೇಟಿಧೀರು ನೇಟಿ ವಿಪ್ರಮುರೇರು ಸರಿವಾರಲುರ ಸರಿವಾರಲು ಧರ ನಿಶಮು ಪಲ್ಲ ಶ್ರೀ ಶ್ರೀಹರಿಪಾದಂಬುಲು ಮೊಕ್ಕೆದರ ಶ್ರೀಹರಿಪಾದಂಬುಲು ಮೊಕ್ಕೆದರ ವೀರುಡ ವಾಯಿ ಕುಮಾರುಡ ಸಂಗರ ಶೂರುಡನೆ ಹನ್ಮಂತ್ಡರ ಶುರುಡನೇ ಹನ್ಮಂತ್ಡರ